ಬಹಳಷ್ಟು ಕಮೆಂಟ್ಸ್ಗಳು ನನಗೆ ಬರ್ತಾ ಇದ್ದು ಎಕನಾಮಿಕ್ಸ್ ಇಂಪಾರ್ಟೆಂಟ್ ಕ್ವಶನ್ಸ್ ಮಾಡಿ ಸರ್ ಅಂತೇಳಿ, 4 ಅಂಕಗಳ ಮತ್ತು 6 ಅಂಕಗಳ ಎಕನಾಮಿಕ್ಸ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಮಾಡಿ ಅಂತೇಳಿ ಸಾಕಷ್ಟು ಜನ ಕಮೆಂಟ್ಗಳನ್ನು ಹಾಕ್ತಾ ಇದ್ರಿ. ಹಾಗಾಗಿ ವಿದ್ಯಾರ್ಥಿಗಳೇ, ಈಗ ಆಲ್ರೆಡಿ ಥಂಬ್ನೇಲನ್ನು ಕೂಡ ನೀವು ಅಬ್ಸರ್ವ್ ಮಾಡಿರ್ತೀರಿ. ಇವತ್ತಿನ ಸೆಷನ್ ಅದೇ ಆಗಿರ್ತದೆ, ನಿಮ್ಮ ಫೇವ್ರೆಟ್, ನಿಮ್ಮ ಮೋಸ್ಟ್ ವಾಂಟೆಡ್ ಸೆಷನ್ ಆಗಿರ್ತದೆ ಇದು. ಯಾಕಪ್ಪ ಅಂದರೆ 4 ಅಂಕಗಳ ಪ್ರಮುಖ ಪ್ರಶ್ನೆಗಳು ಅರ್ಥಶಾಸ್ತ್ರ ವಿಭಾಗದಲ್ಲಿ ಚಾಪ್ಟರ್ನಲ್ಲಿ ಬರೋ ಸಬ್ಜೆಕ್ಟ್ನಲ್ಲಿ ಬರುವಂತಹ 4 ಅಂಕಗಳ ಪ್ರಮುಖ ಪ್ರಶ್ನೆಗಳನ್ನು ಇವತ್ತಿನ ಸೆಷನಲ್ಲಿ ತಗೊಂಡು ಬರ್ತಾ ಇದ್ದೀನಿ. ಸೊ ಸೆಷನನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇಲ್ಲಿ 4 ಅಂಕಗಳ ಪ್ರಶ್ನೆ ಎಷ್ಟು ಬರ್ತಾವು ಅಂತ ನೋಡೋದಾದರೆ, 4 ಅಂಕಗಳ ಪ್ರಶ್ನೆ ಬರೋದು ಸೆಕ್ಷನ್ ಸಿನಲ್ಲಿ 9 ಪ್ರಶ್ನೆಗಳನ್ನು ಅವ್ರು ಕೇಳ್ತಾರೆ. ನೀವು ಬರೀಬೇಕಾಗಿರೋದು 5 ಆನ್ಸರ್ಸ್. 9 ಪ್ರಶ್ನೆಗಳಿಗೆ 5 ಉತ್ತರಗಳನ್ನು ನೀವು ಎಕ್ಸಾಮ್ನಲ್ಲಿ ಬರೀಬೇಕಾಗ್ತದೆ. ನಾವಿಲ್ಲಿ ಸಿಲೆಬಸನ್ನು ನೋಡೋದಾದರೆ ಪಾರ್ಟ್ ಎ ಮತ್ತು ಪಾರ್ಟ್ ಬಿ ಅಂತೇಳಿ 2 ಭಾಗಗಳಾಗಿ ಇದನ್ನು ವಿಂಗಡಣೆ ಮಾಡಲಾಗ್ಯದ. ಒಂದು ಸೂಕ್ಷ್ಮ ಅರ್ಥಶಾಸ್ತ್ರ ಅಂತ ಕರಿತೀವಿ, ಮತ್ತೊಂದು ಸಮಗ್ರ ಅರ್ಥಶಾಸ್ತ್ರ ಅಂತ ಕರಿತೀವಿ. ಪಾರ್ಟ್ ಎ ನಲ್ಲಿ ಬರೋದು ಸೂಕ್ಷ್ಮ ಅರ್ಥಶಾಸ್ತ್ರ, ಪಾರ್ಟ್ ಬಿ ನಲ್ಲಿ ಬರೋದು ಸಮಗ್ರ ಅರ್ಥಶಾಸ್ತ್ರ. ಸೊ ಹಾಗಾಗಿ ಎರಡೂ ಪಾರ್ಟ್ಗಳನ್ನು ಕೂಡಿಸ್ಕೊಂಡು 9 ಪ್ರಶ್ನೆಗಳು, ಆ 4 ಮಾರ್ಕಿನ ಪ್ರಶ್ನೆಗಳು ನಿಮ್ಮ ಎಕ್ಸಾಮ್ಗೆ ಬರಲಿದ್ದು, ಸೊ ಆ 4 ಮಾರ್ಕ್ಸಿನ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವ್ಯಾವು ಅನ್ನೋದನ್ನು ನೋಡುವ ಇವತ್ತಿನ ಸೆಷನ್ನಲ್ಲಿ. ಸೊ 5 ಆನ್ಸರ್ ಮಾಡಬೇಕು. ಹಾಗಾದರೆ 4 ಮಾರ್ಕ್ಸಿನ 5 ಆನ್ಸರ್ಸ್ ಅಂದರೆ 20 ಮಾರ್ಕ್ಸಿನ ವೆರಿ ಇಂಪಾರ್ಟೆಂಟ್ ಸೆಕ್ಷನ್ ಆಗಿರ್ತದೆ ಇದು, ಮೂರನೇ section, that is section C. So let us start our today's session. ಸೆಷನನ್ನು start ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. And this is Vikas Manke here. So ಇವತ್ತಿನ ಸೆಷನನ್ನು ಸ್ಟಾರ್ಟ್ ಮಾಡುವ. Welcome to Vikas Commerce Tutorials. Okay ವಿದ್ಯಾರ್ಥಿಗಳು, ಈಗ ಗಮನಿಸ್ತಾ ಇರಬಹುದು, ಪರಿಷ್ಕೃತ ಪ್ರಶ್ನೆ ಕೋಟಿ ಅಂತ ಕರಿತೀವಿ ಅಥವಾ ಕೋಶ ಅಂತ ಕರಿತೀವಿ. ಈ ಪರಿಷ್ಕೃತ ಪ್ರಶ್ನೆ ಕೋಶ 2024-25ನೇ ಇಸವಿಯಲ್ಲಿ ಬರ್ತಾ ಇರೋದು. ಈ ಪ್ರಶ್ನೆ ಕೋಶವನ್ನು ನಾವೇನು ಮಾಡ್ತಾ ಇದ್ದೀವಿ ಈಗ ಚರ್ಚೆ ಮಾಡಿ ಇಲ್ಲಿ ಬರುವಂತಹ 4 ಅಂಕಗಳ ಮೂರನೇ ಸೆಕ್ಷನ್, ಸೆಕ್ಷನ್ ಸಿ ವಿಭಾಗದ ಪ್ರಮುಖ ಪ್ರಶ್ನೆಗಳನ್ನು ನೋಡುವಂಥ ಕೆಲಸವನ್ನು ಮಾಡುವ. ಇದು ಶಾಲಾ ಶಿಕ್ಷಣ ಇಲಾಖೆ, ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ವಿಭಾಗದವರು ಕೊಟ್ಟಿರುವಂಥದ್ದು. ಸೊ ದ್ವಿತೀಯ PUC ಆಗಿರ್ತದೆ. ಸೊ ಮೊದಲನೇ ಚಾಪ್ಟರ್ನ ನೋಡ್ತೀನಿ. ಮೊದಲನೇ ಚಾಪ್ಟರ್ ಯಾವುದಪ್ಪ ಅಂದರೆ ಸೂಕ್ಷ್ಮ ಅರ್ಥಶಾಸ್ತ್ರ ಮೊದಲನೇ ಭಾಗ ಆಗಿರ್ತದೆ. ಸೊ ಆ ಸೂಕ್ಷ್ಮ ಅರ್ಥಶಾಸ್ತ್ರದ ಪರಿಚಯದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಆ ಒಂದು ಚಾಪ್ಟರ್ನಲ್ಲಿ ಇಂಪಾರ್ಟೆಂಟ್ ಕ್ವಶನ್ ಯಾವುದು ಆಗಿರ್ತದ ಅನ್ನೋದನ್ನ ನಾವೇನು ಮಾಡಬೇಕಪ್ಪ ಅಂದರೆ ಇವತ್ತಿನ ಸೆಷನಲ್ಲಿ ನೋಡ್ಕೊತ ಹೋಗಬೇಕು. ಈಗ ಮೊದಲನೇದಾಗಿ ಮೊದಲನೇ ಚಾಪ್ಟರ್ ಸೂಕ್ಷ್ಮ ಅರ್ಥಶಾಸ್ತ್ರದ ಪರಿಚಯ. ಸೊ ಈ ಒಂದು ಚಾಪ್ಟರ್ನಲ್ಲಿ 4 ಅಂಕಗಳನ್ನ ಪ್ರಶ್ನೆ 5 ಕಾಣ್ತಾ ಇದೆ. ರಿವೈಸ್ಡ್ ಕ್ವಶನ್ ಬ್ಯಾಂಕ್ನಲ್ಲಿ ಪರಿಷ್ಕೃತ ಪ್ರಶ್ನೆ ಕೋಶೆಯಲ್ಲಿ 5 ಪ್ರಶ್ನೆಗಳು ನನಗೆ ಕಾಣ್ತಾ ಇದೆ. ಇದರೊಳಗಡೆ ನಮಗೆ ಇಂಪಾರ್ಟೆಂಟ್ ಅನಿಸೋದು ಯಾವುದು ಅಂತ ನೋಡೋದಾದರೆ, ಮೊದಲನೇದಾಗಿ ಒಂದು ಆರ್ಥಿಕತೆಯ 3 ಕೇಂದ್ರೀಯ ಸಮಸ್ಯೆಗಳು ಅಂತ ಕರಿತೀವಿ, ಪ್ರಶ್ನೆ ಸಂಖ್ಯೆ 2.
ಕೇಂದ್ರೀಯ ಸಮಸ್ಯೆಗಳು 3 ಅದಾವ್ರಿ. ಆ 3 ಕೇಂದ್ರೀಯ ಸಮಸ್ಯೆಗಳನ್ನು ವಿವರಣೆ ಮಾಡಬೇಕು, ಅದು 4 ಮಾರ್ಕ್ಸ್ಗೆ ಬರುವಂಥ ಪ್ರಶ್ನೆ. ಅದಾದ ನಂತರ ಉತ್ಪಾದನಾ ಸಾಧ್ಯತಾ ಗಡಿ PPF ಅಂತ ಏನು ಕರಿತೀವಿ, ಪ್ರಶ್ನೆ ಸಂಖ್ಯೆ 3. ಪ್ರಶ್ನೆ ಸಂಖ್ಯೆ 3 ಉತ್ಪಾದನಾ ಸಾಧ್ಯತಾ ಗಡಿಯನ್ನು ವಿವರಿಸಿ, ಪ್ರೊಡಕ್ಷನ್ ಪಾಸಿಬಿಲಿಟಿ ಫ್ರಂಟಿಯರ್ ಅಂತ ಇಂಗ್ಲೀಷ್ದಾಗ ಹಿಂಗೆ ಕರಿತೀವಿ, ಆ ಪ್ರಶ್ನೆ ಇದಾಗಿರ್ತದೆ. ಸೊ ನನ್ನ ಪ್ರಕಾರ ನೀವಿಲ್ಲಿ ನೋಡೋದಾದರೆ ಎಷ್ಟು ಕ್ವಶನ್ಸ್ಗಳು ಬರ್ಬೋದು? ನನ್ನ ಪ್ರಕಾರ ಇಂಪಾರ್ಟೆಂಟ್ 5 ಕ್ವಶನ್ಸ್ಗಳಲ್ಲಿ ಯಾವುದು ಇಂಪಾರ್ಟೆಂಟ್ ಅಂತ ನನ್ನ ಪರಿಗಣನೆಗೆ ತೆಗೆದುಕೊಂಡ್ರೆ ನನಗನ್ನಿಸೋದು ಈ 2 ಪ್ರಶ್ನೆಗಳು, ಪ್ರಶ್ನೆ ಸಂಖ್ಯೆ 2 ಮತ್ತು ಪ್ರಶ್ನೆ ಸಂಖ್ಯೆ 3, 3 ಕೇಂದ್ರೀಯ ಸಮಸ್ಯೆಗಳು. ಅದಾದ ನಂತರ ಉತ್ಪಾದನಾ ಸಾಧ್ಯತಾ ಗಡಿ ಅಂತ ಕರಿತೀವಿ. ಸೊ ಈ 2 ಪ್ರಶ್ನೆಗಳನ್ನು ಬಹಳ ಚೆನ್ನಾಗಿ ನೀವು ಅಧ್ಯಯನ ಮಾಡಬೇಕಾಗ್ತದೆ. ಇನ್ನು ಎರಡನೇ ಚಾಪ್ಟರ್ಗೆ ಬರೋದಾದರೆ ಎರಡನೇ ಅಧ್ಯಾಯ ಯಾವುದಪ್ಪ ಅಂದರೆ ಅನುಭೋಗಿಯ ವರ್ತನೆಯ ಸಿದ್ಧಾಂತ, ಥಿಯರಿ ಆಫ್ ಕನ್ಸ್ಯೂಮರ್ ಬಿಹೇವಿಯರ್ ಅಂತ ಕರಿತೀವಿ. ಅನುಭೋಗಿಯ ವರ್ತನೆಯ ಸಿದ್ಧಾಂತ ಚಾಪ್ಟರ್ನಿಂದ 4 ಮಾರ್ಕಿನ ಪ್ರಶ್ನೆ ಯಾವ್ಯಾವ ಬರಬಹುದು ಅಂತ ನೋಡೋದಾದರೆ ಇಲ್ಲಿ 7 ಪ್ರಶ್ನೆಗಳು, ಏಳಲ್ಲ 8 ಪ್ರಶ್ನೆಗಳು ನಿಮ್ಮ ಎಕ್ಸಾಮ್ಗೆ ಕೇಳ್ತಾ ಇದೆ, ನಿಮ್ಮ ರಿವೈಸ್ಡ್ ಕ್ವಶನ್ ಬ್ಯಾಂಕ್ನಲ್ಲಿ ಬರ್ತಾ ಇದೆ. ಸೊ ಈ 8 ಪ್ರಶ್ನೆಗಳಲ್ಲಿ ಯಾವುದು ಇಂಪಾರ್ಟೆಂಟ್ ಅಂತ ನಾನು ಗಮನಿಸೋದಾದರೆ ನನ್ನ ಪ್ರಕಾರ ನನಗೆ ಇಂಪಾರ್ಟೆಂಟ್ ಅನಿಸೋದು ಅಗೇನ್ ಇಲ್ಲಿಯೂ ಕೂಡ ಮೊದಲನೇ 2 ಇಂಪಾರ್ಟೆಂಟ್ ಕ್ವಶನ್ಸ್ ಅಂತ ನಾನು ಅನ್ಕೊಳ್ತೀನಿ. ಮೊದಲನೇದು ಒಟ್ಟು ತುಷ್ಟಿಗುಣ ಮತ್ತು ಸೀಮಾಂತ ತುಷ್ಟಿಗುಣ ನಡುವಿನ ವ್ಯತ್ಯಾಸಗಳನ್ನ ಬರಿಬೇಕು. ಒಟ್ಟು ತುಷ್ಟಿಗುಣ ಅಂದರೆ ಏನು, ಸೀಮಾಂತ ತುಷ್ಟಿಗುಣ ಅಂದರೆ ಏನು ಅಂತೇಳಿ ಒಂದು 4 ವ್ಯತ್ಯಾಸಗಳನ್ನು ನೀವು ಬರಿಬೇಕಾಗ್ತದೆ. 4 ಮಾರ್ಕ್ಸ್ಗೆ ಬರುವಂಥ ಪ್ರಶ್ನೆ. ಆಮೇಲೆ ಎರಡನೇ ಇಂಪಾರ್ಟೆಂಟ್ ಕ್ವಶನ್ ಈ ಚಾಪ್ಟರಿಂದ ಔದಾಸೀನ್ಯ ನಕ್ಷೆಯನ್ನು ರೇಖಾಚಿತ್ರದೊಂದಿಗೆ ವಿವರಿಸಿ ಅಂತ ಕರಿತೀವಿ, ಇಂಡಿಫರೆನ್ಸ್ ಮ್ಯಾಪ್ ಅಂತ ಕರಿತೀವಿ. ಸೊ ಔದಾಸೀನ್ಯ ನಕ್ಷೆಯನ್ನು ನೀವು ಬಿಡಿಸಬೇಕಾಗ್ತದೆ. ಇದು ಕೂಡ 4 ಮಾರ್ಕ್ಸ್ಗೆ ಬಹಳ ವರ್ಷಗಳಿಂದ ಬರ್ತಾ ಇರುವಂತಹ ಒಂದು important question. Model question paper 1, 2, 3, annual exam question paper 1, 2, 3 ಎಲ್ಲ ಪ್ರಶ್ನೆಗಳನ್ನು ನೋಡಿ ನಾನು ಈ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಮಾಡ್ತಾ ಇದ್ದೀನಿ. ಈಗ ನಾವು ಕೊಡದೇ ಇರುವಂತಹ ಕೆಲವೊಂದು ಪ್ರಶ್ನೆಗಳು ಕೂಡ ಎಕ್ಸಾಮಿಗೆ ಕಾಣಬಹುದು, ಬಟ್ 5 ಪ್ರಶ್ನೆಗಳನ್ನು ಬರೀಬೇಕು. ಸೊ ಒಂದು 5 ಸಿಗಬಹುದಾದಂಥ ಎಲ್ಲ ಸಾಧ್ಯತೆಗಳು ಈ ಕ್ವಶನ್ಸ್ಗಳಿಂದ ಅದಾವೆ. ಇನ್ನು ಮೂರನೇ ಚಾಪ್ಟರ್ಗೆ ಬರ್ತೀನಿ, ಉತ್ಪಾದನೆ ಮತ್ತು ವೆಚ್ಚಗಳು ಅಂತೇಳಿ. ವೆರಿ ಇಂಪಾರ್ಟೆಂಟ್ ಚಾಪ್ಟರ್ ಇದು ಕೂಡ. ಉತ್ಪಾದನೆ ಮತ್ತು ವೆಚ್ಚಗಳು ಈ ಚಾಪ್ಟರಿಂದ 4 ಮಾರ್ಕಿನ ಪ್ರಮುಖ ಪ್ರಶ್ನೆ ಯಾವುದಾಗ್ತದಪ್ಪ ಅಂದರೆ, ಮೊದಲನೇದು ಸಮ ಉತ್ಪನ್ನ ರೇಖೆಯನ್ನು ರೇಖಾಚಿತ್ರದೊಂದಿಗೆ ವಿವರಿಸಿ ಅಂತ ಕರಿತೀವಿ. ಸಮ ಉತ್ಪನ್ನ ರೇಖೆಯನ್ನು ರೇಖಾಚಿತ್ರದ ಸಹಾಯದಿಂದ ವಿವರಿಸಿ, ಮೊದಲನೇ ಕ್ವಶನ್. ಆಮೇಲೆ ಮೂರನೇ ಕ್ವಶನ್ ಇಲ್ಲದ ಸ್ನೇಹಿತರೆ, ಇದನ್ನ ಕ್ಯಾಲ್ಕುಲೇಟ್ ಮಾಡಬೇಕಾಗ್ತದೆ. ಅವರು ಒಟ್ಟು ಉತ್ಪನ್ನವನ್ನು ಕೊಟ್ಟಿರ್ತಾರೆ, ಶ್ರಮದ ಒಟ್ಟು ಉತ್ಪನ್ನವನ್ನು ಕೊಟ್ಟಿರ್ತಾರೆ. ನಾವೇನು ಮಾಡಬೇಕಪ್ಪ ಅಂದರೆ ಸರಾಸರಿ ಉತ್ಪನ್ನ ಮತ್ತು ಸೀಮಾಂತ ಉತ್ಪನ್ನವನ್ನು ಕಂಡು ಹಿಡಿಬೇಕು. ಅದನ್ನು ಯಾವ ರೀತಿ ಕಂಡುಹಿಡಿಬೇಕು ಅಂತೇಳಿ ಹೋದ ವರ್ಷ 23, 24ನೇ ಶೈಕ್ಷಣಿಕ ವರ್ಷದ ವಿಡಿಯೋ ಸೆಷನ್ಸ್ ಏನು ಮಾಡಿದ್ದೀನಿ, ಅಲ್ಲಿ ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈ ವರ್ಷ ಕೂಡ ಇದನ್ನು ಮುಂಬರುವ ಸೆಷನ್ಸ್ಗಳಲ್ಲಿ ಇದನ್ನು ಸಾಲ್ವ್ ಮಾಡಿ ನಿಮ್ಗೆ ತೋರಿಸ್ತೀನಿ ನಾನು. ಅದೇ ರೀತಿ ಮತ್ತೊಂದು ಇಂಪಾರ್ಟೆಂಟ್ ಕ್ವಶನ್ ಇಲ್ಲಿ ನನಗೆ ಅನಿಸೋದು ಯಾವುದಪ್ಪ ಅಂದರೆ, ಕ್ವಶನ್ ನಂಬರ್ 7, ದೀರ್ಘಾವಧಿ ವೆಚ್ಚದ ರೇಖೆಗಳನ್ನು, ಆ ರೇಖೆಗಳ ಆಕಾರವನ್ನು ವಿವರಿಸಿ. ಲಾಂಗ್ ರನ್ ಕಾಸ್ಟ್ ಅಂತ ಕರಿತೀವಿ. ಸೊ ಆ ದೀರ್ಘಾವಧಿ ವೆಚ್ಚಗಳ ಬಗ್ಗೆ ನೀವು ಇಲ್ಲಿ ಬರೀಬೇಕು. ಸೊ ಈ 3 ಇಂಪಾರ್ಟೆಂಟ್ ಕ್ವಶನ್ಸ್ ಕೊಡ್ತಾ ಇದ್ದೀನಿ ಈ ಚಾಪ್ಟರ್ನ. ಒಂದು ಡಯಾಗ್ರಾಮ್, ಒಂದು ಪ್ರಾಬ್ಲಮೆಟಿಕ್ ಕ್ವಶನ್ ಅದ, ಒಟ್ಟು ಉತ್ಪನ್ನ ಮತ್ತು ಸೀಮಾಂತ ಉತ್ಪನ್ನ, ಆಮೇಲೆ ಸರಾಸರಿ ಉತ್ಪನ್ನ. ಅದನ್ನು ಬಿಟ್ಟರೆ ಸಮ ಉತ್ಪನ್ನ ರೇಖೆಯ ರೇಖಾಚಿತ್ರ ಕ್ವಶನ್ ನಂಬರ್ 1. ಅದಾದ ನಂತರ ಇಲ್ಲಿ ಕ್ವಶನ್ ನಂಬರ್ 7, ವಿವಿಧ ದೀರ್ಘಾವಧಿ ವೆಚ್ಚದ ರೇಖೆಗಳ ಆಕಾರ. ಹಾಗೆಯೇ ನೆಕ್ಸ್ಟ್ ಚಾಪ್ಟರ್ಗೆ ನಾನು ಬರೋದಾದರೆ ಚಾಪ್ಟರ್ ನಂಬರ್ 4, ಪರಿಪೂರ್ಣ ಪೈಪೋಟಿಯಲ್ಲಿ ಉದ್ಯಮ ಘಟಕದ ಸಿದ್ಧಾಂತ ಅಂತ ಕರಿತೀವಿ. ಈ ಚಾಪ್ಟರಿಂದ 4 ಅಂಕಗಳ ಪ್ರಶ್ನೆಯನ್ನು ಒಂದೇ ಒಂದು ಪ್ರಶ್ನೆ ತಗೋತೀನಿ, because ಕೆಲವೊಂದು ಬ್ಲೂ ಪ್ರಿಂಟ್ಗಳಲ್ಲಿ ಇಲ್ಲಿ 4 ಮಾರ್ಕ್ಸ್ ಕ್ವಶನ್ಸ್ ಇಲ್ಲ, ಅವರು 6 ಮಾರ್ಕ್ಸ್ಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾ ಇರೋದ್ರಿಂದ 4 ಮಾರ್ಕ್ಸ್ ಕ್ವಶನ್ ಕೇವಲ ಒಂದೇ ಒಂದು ಪ್ರಶ್ನೆಯನ್ನು ತಗೋತೀನಿ ನಾನಿಲ್ಲಿ. ಅದು ಯಾವುದಪ್ಪ ಅಂದರೆ ಪರಿಪೂರ್ಣ ಮಾರುಕಟ್ಟೆಯ ಲಕ್ಷಣಗಳನ್ನು ವಿವರಿಸಿ ಅಂತೇಳಿ, ಫೀಚರ್ಸ್ ಆಫ್ ಪರ್ಫೆಕ್ಟ್ ಕಾಂಪಿಟೇಷನ್. ಈ ಪರಿಪೂರ್ಣ ಮಾರುಕಟ್ಟೆಯ ಲಕ್ಷಣ 4 ಲಕ್ಷಣಗಳನ್ನು ಬರೆದಾಗ ನಿಮಗೆ 4 ಅಂಕಗಳು ಸಿಗ್ತದೆ. ಇನ್ನು ನೆಕ್ಸ್ಟ್ ಚಾಪ್ಟರ್ಗೆ ಬರ್ತೀನಿ, that is chapter number 5, ಮಾರುಕಟ್ಟೆ ಸಮತೋಲನ. ವೆರಿ ಇಂಪಾರ್ಟೆಂಟ್ ಚಾಪ್ಟರ್ ಅಗೇನ್ ಇಲ್ಲಿಯೂ ಕೂಡ. ಸೊ ಇಲ್ಲಿ ಬರುವಂತಹ 4 ಅಂಕಗಳ ಪ್ರಶ್ನೆ ಯಾವುದು ತಗೋತೀನಪ್ಪ ಅಂದರೆ, ಒಂದು ಕ್ವಶನ್ ನಂಬರ್ 5 ತಗೋತೀನಿ, ಬೆಲೆ ಅಂತಸ್ತು. ಬೆಲೆ ಮಿತಿ ಬಹಳಷ್ಟು ಸಲ ಬರ್ತಾ ಇತ್ತು, but revised question bank model question ಪೇಪರನ್ನು ನೋಡಿದಾಗ ಬೆಲೆ ಅಂತಸ್ತು ಯಾಕೋ ಪ್ರಾಮುಖ್ಯತೆ ಪಡೆದುಕೊಳ್ತದ ಅಂತ ಅನಿಸ್ತದ. ಸೊ ಬೆಲೆ ಅಂತಸ್ತು ಪರಿಕಲ್ಪನೆಯನ್ನು ರೇಖಾಚಿತ್ರದೊಂದಿಗೆ ಚರ್ಚೆ ಮಾಡಿ ಅಂದರೆ ಪೇಪರ್ನಲ್ಲಿ ನೀವು ಬರಿಬೇಕಾಗ್ತದೆ. ಅದಾದ ನಂತರ ಮತ್ತೊಂದು ಇಂಪಾರ್ಟೆಂಟ್ ಕ್ವಶನ್ ನನಗನ್ಸೋದಿಲ್ಲಿ ಕ್ವಶನ್ ನಂಬರ್ 2, ಬೇಡಿಕೆ ಮತ್ತು ಪೂರೈಕೆಯ ಏಕಕಾಲಿಕ ಪಲ್ಲಟಗಳಿಂದ ಸಮತೋಲನದ ಮೇಲಿನ ಪರಿಣಾಮವನ್ನು ತೋರಿಸುವ ಕೋಷ್ಟಕವನ್ನು ಬರೆಯಿರಿ. Draw a table, simultaneous shift on equilibrium ಅಂತ ಕರಿತೀವಿ. ಡಿಮಾಂಡ್ ಮತ್ತು ಸಪ್ಲೈ, ಬೇಡಿಕೆ ಮತ್ತು ಪೂರೈಕೆಯ ಪಲ್ಲಟಗಳಿಂದ ಸಮತೋಲನದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತದ ಅಂತೇಳಿ ಒಂದು ಕೋಷ್ಟಕವನ್ನು ಬರೀಬೇಕು. ಸೊ ಹಾಗಾಗಿ ನನ್ನ ಪ್ರಕಾರ ಇಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ ಅಂತ ಅನಿಸುವಂತಹ ಪ್ರಶ್ನೆಗಳ್ಯಾವು? ಒಂದು ಪ್ರಶ್ನೆ ಸಂಖ್ಯೆ 2, ಮತ್ತೊಂದು ಪ್ರಶ್ನೆ ಸಂಖ್ಯೆ 5. ಸೊ ಇವೆರಡು ಇಂಪಾರ್ಟೆಂಟ್ ಕ್ವಶನ್ಸ್ ಈ ಚಾಪ್ಟರಿಂದ. ಓಕೆ, ನೆಕ್ಸ್ಟ್ ಈಗ ಎರಡನೇ ಭಾಗಕ್ಕೆ ಬರ್ತೀವಿ ನಾವು. ಎರಡನೇ ಭಾಗ ಯಾವುದಪ್ಪ ಅಂದರೆ ಸಮಗ್ರ ಅರ್ಥಶಾಸ್ತ್ರ. ಸಮಗ್ರ ಅರ್ಥಶಾಸ್ತ್ರದ ಮೊದಲನೇ ಅಧ್ಯಾಯ ಯಾವುದು? ಪೀಠಿಕೆ. ಸಮಗ್ರ ಅರ್ಥಶಾಸ್ತ್ರದ ಪೀಠಿಕೆ. ಇಲ್ಲಿ 4 ಅಂಕಗಳನ್ನು ಗಮನಿಸೋದಾದರೆ ಯಾವುದು ಇಂಪಾರ್ಟೆಂಟ್ ಕ್ವಶನ್ ಅಂತ ಅನಿಸ್ತದ? ಈ ಸಮಗ್ರ ಅರ್ಥಶಾಸ್ತ್ರ ಮತ್ತು ಸೂಕ್ಷ್ಮ ಅರ್ಥಶಾಸ್ತ್ರಕ್ಕಿಂತ ಯಾವ ರೀತಿಯಲ್ಲಿ ಭಿನ್ನವಾಗಿದೆ ಅಂದರೆ ವ್ಯತ್ಯಾಸಗಳನ್ನು ಕೇಳ್ತಾ ಇದ್ದಾರೆ ಅವರು. ಸಮಗ್ರ ಮತ್ತು ಸೂಕ್ಷ್ಮ ಅರ್ಥಶಾಸ್ತ್ರದ ನಡುವಿನ ವ್ಯತ್ಯಾಸಗಳನ್ನು ಬರೀಬೇಕು. ಪ್ರಶ್ನೆ ಸಂಖ್ಯೆ 1, ಅದೊಂದು ಇಂಪಾರ್ಟೆಂಟ್ ಅಂತ ನನಗನ್ನಿಸ್ತದೆ. ಅದಾದ ನಂತರ ಕ್ವಶನ್ ನಂಬರ್ 4, ಅಭಿವೃದ್ಧಿ ಹೊಂದಿದ ಮತ್ತು ಅಭಿವೃದ್ಧಿಶೀಲ ದೇಶಗಳೆರಡರಲ್ಲಿ ಸರ್ಕಾರದ ಮತ್ತು ಕುಟುಂಬ ವಲಯಗಳ ಪಾತ್ರ. ಈ ಆಲ್ರೆಡಿ ಅಭಿವೃದ್ಧಿ ಹೊಂದಿರುವಂತಹ ದೇಶಗಳು ಮತ್ತು ಅಭಿವೃದ್ಧಿಶೀಲ ದೇಶಗಳು ಇವೆರಡರಲ್ಲಿ ಸರ್ಕಾರ ಮತ್ತು ಕುಟುಂಬ ವಲಯಗಳ ಪಾತ್ರ ಏನು ಅನ್ನೋದನ್ನು ನೀವು ವಿವರಣೆ ಮಾಡಿ ಬರಿಬೇಕಾಗ್ತದೆ. ಸೊ ನನ್ನ ಪ್ರಕಾರ ಇಲ್ಲಿ ಕ್ವಶನ್ ನಂಬರ್ 1 ಇಂಪಾರ್ಟೆಂಟ್ ಅಂತ ನಾನು ಪರಿಗಣಿಸ್ತೀನಿ. ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರದ ವ್ಯತ್ಯಾಸ, ಅದಾದ ನಂತರ ಈ ಅಭಿವೃದ್ಧಿ ಮತ್ತು ಅಭಿವೃದ್ಧಿಶೀಲ ರಾಷ್ಟ್ರಗಳ, ಅಭಿವೃದ್ಧಿ ಹೊಂದಿದ ಮತ್ತು ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಈ ಸರ್ಕಾರದ ಮತ್ತು ಕುಟುಂಬ ವಲಯಗಳ ಪಾತ್ರ, ಈ ಎರಡು ಇಂಪಾರ್ಟೆಂಟ್ ಕ್ವಶನ್ಸ್ ಇಲ್ಲಿ ಆಗಿರ್ತದೆ. ಇನ್ನು ಕಮಿಂಗ್ ಟು ಎರಡನೇ ಚಾಪ್ಟರ್ ಯಾವುದಪ್ಪ ಅಂದರೆ ರಾಷ್ಟ್ರೀಯ ವರಮಾನ ಲೆಕ್ಕಾಚಾರ ಅಂತ ಕರಿತೀವಿ, ನ್ಯಾಷನಲ್ ಇನ್ಕಮ್ ಅಕೌಂಟಿಂಗ್. ಇಲ್ಲಿ 4 ಅಂಕಗಳ ಪ್ರಶ್ನೆ ಯಾವುದು ಬರಬಹುದು ಅಂತ ನೋಡೋದಾದರೆ, ಎರಡನೇ ಪ್ರಶ್ನೆ ಆರ್ಥಿಕತೆಯ ಆದಾಯದ ವೃತ್ತಾಕಾರದ ಚಲನೆಯನ್ನು ನೀವು ಬರೀಬೇಕು. ಅದಾದ ನಂತರ ನಮ್ಮ ಪ್ರಶ್ನೆ ಎರಡನೇ ಪ್ರಶ್ನೆ ಒಂದು ಬರ್ತದೆ. ಅದಾದ ನಂತರ ತಪ್ಪು ಶೀಲು ಪಟ್ಟಿಯ ಯೋಜಿತ ಸಂಗ್ರಹಣೆ ಮತ್ತು ಕುಸಿತವನ್ನು, ಪ್ರಶ್ನೆ ಸಂಖ್ಯೆ 3 ಆಗ್ತದೆ. ಸಾರಿ, ಮೂರಲ್ಲ, ನಾಲ್ಕನೇ ಪ್ರಶ್ನೆ ಸಂಖ್ಯೆ ತಪಶೀಲು ಪಟ್ಟಿ ಅಂತ ಕರಿತೀವಿ. I extremely sorry, ತಪ್ಪು ಅಂತ ಓದಿದ ನನ್ನ. ತಪಶೀಲು ಪಟ್ಟಿಯ ಯೋಜಿತವಲ್ಲದ ಶೇಖರಣೆ ಮತ್ತು ಕುಸಿತ, ಅಕ್ಯುಮುಲೇಷನ್ ಅಂಡ್ ಅಕ್ಯುಮುಲೇಷನ್ ಅಂತ ಕರಿತೀವಿ. ತಪಶೀಲು ಪಟ್ಟಿಯ ಯೋಜಿತವಲ್ಲದ ಶೇಖರಣೆ ಮತ್ತು ಕುಸಿತವನ್ನು ಉದಾಹರಣೆಯೊಂದಿಗೆ ವಿಷಾದಪಡಿಸಿ ಅಂದರೆ ವಿವರಿಸಿ ಅಂತೇಳಿ ಆ ನಾಲ್ಕನೇ ಪ್ರಶ್ನೆಯನ್ನು ಕೂಡ ನೀವಿಲ್ಲಿ ಓದಬೇಕಾಗ್ತದೆ. ಸೊ ಎರಡು ಪ್ರಮುಖ ಪ್ರಶ್ನೆಗಳು, ಕ್ವಶನ್ ನಂಬರ್ 2 ಮತ್ತು ಕ್ವಶನ್ ನಂಬರ್ 4, ಇವೆರಡು ಪ್ರಶ್ನೆಗಳನ್ನು ಈ ಚಾಪ್ಟರಿಂದ ನೀವು ಓದಬೇಕು. ಆಮೇಲೆ ಮತ್ತೊಂದು ಇಂಪಾರ್ಟೆಂಟ್ ಕ್ವಶನ್ ಈ ಚಾಪ್ಟರಿಂದ, ಬಾಹ್ಯತೆಗಳ ಕುರಿತು ಬರೆಯಿರಿ, Write a note on externalities. ಭಾಳ ಇಂಪಾರ್ಟೆಂಟ್ ಕ್ವಶನ್ ಇದು ಕೂಡ. ಬಾಹ್ಯತೆಗಳು ಭಾಳ ವರ್ಷಗಳಿಂದ ಬರ್ತಾ ಇರುವಂತಹ ಒಂದು ಪ್ರಮುಖ ಪ್ರಶ್ನೆ. ಹಾಗಾಗಿ ಈ ರಾಷ್ಟ್ರೀಯ ವರಮಾನ ಲೆಕ್ಕಾಚಾರದ ಚಾಪ್ಟರಿಂದ ನೀವು 3 ಪ್ರಮುಖ ಪ್ರಶ್ನೆಗಳನ್ನು ಪರಿಗಣನೆಗೆ ತೆಗೆದುಕೊಳ್ಬೇಕು. ಇನ್ನು ನೆಕ್ಸ್ಟ್ ಚಾಪ್ಟರ್ಗೆ ಬರ್ತೀನಿ ನಾನು. ನೆಕ್ಸ್ಟ್ ಚಾಪ್ಟರ್ ಯಾವುದಪ್ಪ ಅಂತಂದರೆ ಹಣ ಮತ್ತು banking. Yes, very very important chapter ಇದು ಕೂಡ ಆಗಿರ್ತದೆ. ಇಲ್ಲಿ ಬರುವಂತಹ 4 ಅಂಕಗಳ ಪ್ರಶ್ನೆ ನನ್ನ ಪ್ರಕಾರ ಮೊದಲನೇ ಪ್ರಮುಖ ಪ್ರಶ್ನೆ ಭಾರತದ ರಿಸರ್ವ್ ಬ್ಯಾಂಕಿನ ಕಾರ್ಯಗಳು, RBIನ ಕಾರ್ಯಗಳನ್ನು ಬರೀಬೇಕು. ಅದಾದ ನಂತರ ಹಣದ ಶಾಸನಬದ್ಧ ವ್ಯಾಖ್ಯಾನಗಳು, ಇವೆರಡೂ ಪ್ರಶ್ನೆ ಇಂಪಾರ್ಟೆಂಟ್ ಆಗ್ತದೆ. ಸಾಧ್ಯವಾದರೆ ಮೊದಲನೇ ಪ್ರಶ್ನೆ ಕೂಡ ಓದಿ, ಇಲ್ಲ ಅಂದರೆ ಇಲ್ಲ, ನಡೀತದೆ. ಹಾಗಾಗಿ ಇವೆ ಎರಡು, ಒಂದು ರಿಸರ್ವ್ ಬ್ಯಾಂಕಿನ ಕಾರ್ಯ ಮತ್ತು ಶಾಸನಬದ್ಧ ವ್ಯಾಖ್ಯಾನ, ಹಣದ ವ್ಯಾಖ್ಯಾನಗಳನ್ನು ಬರೆಯುವಂಥದ್ದು. ಸೊ ಇವೆರಡು ಇಂಪಾರ್ಟೆಂಟ್ ಕ್ವಶನ್ಸ್ ಅನ್ನೋದು ನನ್ನ ಅಭಿಪ್ರಾಯ. ಆದಾಯ ಮತ್ತು ಉದ್ಯೋಗದ ನಿರ್ಧಾರ, ಈ ಚಾಪ್ಟರಿಂದ ನಾನು ಯಾವುದೇ 4 ಮಾರ್ಕ್ಸಿನ ಪ್ರಶ್ನೆಗಳನ್ನು, ಸಾರಿ, ಈ ಚಾಪ್ಟರ್ನ ತಗೋತಾ ಇದ್ದೀನಿ. ನೆಕ್ಸ್ಟ್ ಚಾಪ್ಟರ್ನ ಯಾವುದು ತಗೊಳ್ತಾ ಇಲ್ಲ. ಅನುಭೋಗ ಬಿಂಬಕ ಮತ್ತು ಹೂಡಿಕೆ ಬಿಂಬಕ, ಈ ಎರಡು ಪ್ರಶ್ನೆಗಳನ್ನು ಓದಿದರೆ ಸಾಕು ಅಂತ ಕರಿತೀನಿ. Consumption function and investment function, ಅನುಭೋಗ ಬಿಂಬಕ ಮತ್ತೊಂದು ಯಾವುದ್ರಿ, ಹೂಡಿಕೆಯ ಬಿಂಬಕ. ಅಂದರೆ ಪ್ರಶ್ನೆ ಸಂಖ್ಯೆ 1 ಮತ್ತು ಪ್ರಶ್ನೆ ಸಂಖ್ಯೆ 2, ಇವೆರಡೂ ಪ್ರಶ್ನೆಗಳನ್ನು ಬಹಳ ಚೆನ್ನಾಗಿ ನೀವು ಓದಬೇಕು. ಇನ್ನು ನೆಕ್ಸ್ಟ್ ಯಾವ್ದು ಬರ್ತದೆ, ಸರ್ಕಾರದ ಮುಂಗಡ ಪತ್ರ ಮತ್ತು ಆರ್ಥಿಕತೆ. ಇಲ್ಲಿ ಯಾವುದೇ ಪ್ರಮುಖ ಪ್ರಶ್ನೆ ತಗೋತಾ ಇಲ್ಲ, ಡೈರೆಕ್ಟ್ಲಿ ನಾನು ಲಾಸ್ಟ್ಗೆ ಬರ್ತೀನಿ. ಮುಕ್ತ ಆರ್ಥಿಕತೆ ಸಮಗ್ರ ಅರ್ಥಶಾಸ್ತ್ರ ಅಂತ ಕರಿತೀವಿ, ಓಪನ್ ಎಕನಾಮಿ ಅಂತ ಕರಿತೀವಿ. ಇಲ್ಲಿ 4 ಮಾರ್ಕ್ಸಿನ 2 ಪ್ರಶ್ನೆಗಳನ್ನು ನೀವು ಓದ್ರಿ. ಯಾವುದಾದಪ್ಪ ಅಂದರೆ ಪ್ರಶ್ನೆ ಸಂಖ್ಯೆ 3 ಮತ್ತು 4, ಸಂದಾಯ ಬಾಕಿಯ ಚಾಲ್ತಿ ಖಾತೆ ಮತ್ತೊಂದು ಸಂದಾಯ ಬಾಕಿಯ ಬಂಡವಾಳ ಖಾತೆ, ಒಂದು ಬಂಡವಾಳ ಖಾತೆ ಮತ್ತೊಂದು ಚಾಲ್ತಿ ಖಾತೆ, ಈ ಚಾಲ್ತಿ ಖಾತೆ ಮತ್ತೊಂದು ಬಂಡವಾಳ ಖಾತೆ. ಈ ಎರಡೂ ಪ್ರಶ್ನೆಗಳನ್ನು ನೀವೇನು ಮಾಡಬೇಕಪ್ಪ ಅಂದರೆ ಬಹಳ ಚೆನ್ನಾಗಿ ಓದಬೇಕಾಗ್ತದೆ. ಕ್ವಶನ್ ನಂಬರ್ 3 ಮತ್ತು ಕ್ವಶನ್ ನಂಬರ್ 4 ಎರಡರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆ ಬರುವಂತಹ ಸಾಧ್ಯತೆ ಅದ ಅನ್ನೋದು ನನ್ನ ಅಭಿಪ್ರಾಯ. ಸೊ ಇದು ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರುತ್ತೆ. ಆಲ್ಮೋಸ್ಟ್ ಈಗ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ 5 ಅಧ್ಯಾಯಗಳು, ಸಮಗ್ರ ಅರ್ಥಶಾಸ್ತ್ರದಲ್ಲಿ 6 ಅಧ್ಯಾಯ, 5 + 6 11 ಅಧ್ಯಾಯ. 11 ಅಧ್ಯಾಯಗಳಲ್ಲಿ ಒಂದು ಅಧ್ಯಾಯವನ್ನು ಬಿಡ್ತಾ ಇದ್ದೀನಿ. 10 ಅಧ್ಯಾಯಗಳಿಂದ ಎರಡೆರಡು ಪ್ರಮುಖ ಪ್ರಶ್ನೆಗಳನ್ನು ತಗೊಂಡ್ರು 20 ಪ್ರಮುಖ ಪ್ರಶ್ನೆಗಳದು. ಹಾಗೇನು ಅದರೊಳಗಡೆ ಮತ್ತೊಂದಿಷ್ಟು ಕೆಲವು ಪ್ರಶ್ನೆಗಳನ್ನು ನಾವು ತೆಗೆದು ಹಾಕಬಹುದು ಕೂಡ. ನೀವು ಹಳೆ ಕ್ವಶನ್ ಪ್ರಶ್ನೆಗಳನ್ನು ಗಮನಿಸಿದಾಗ ನಿಮ್ಗೆ ಗೊತ್ತಾಗ್ತದೆ ಇನ್ನಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ ಯಾವ್ಯಾವ ಆಗಿರ್ತಾವೆ ಅಂತೇಳಿ. ಸೊ ಆಲ್ರೆಡಿ ಇಂಗ್ಲೀಷ್ ಮೀಡಿಯಮ್ನಲ್ಲಿ ಕೂಡ ನಾನು ಈ 4 ಅಂಕಗಳ ಪ್ರಶ್ನೆನ ಬಿಟ್ಟಿದ್ದೀನಿ. ಇನ್ನು 6 ಅಂಕಗಳ ಪ್ರಮುಖ ಪ್ರಶ್ನೆ ಅರ್ಥಶಾಸ್ತ್ರ ವಿಷಯದಲ್ಲಿ ಯಾವ್ಯಾವ ಬರ್ತಾವು, ಕೆಲವೊಂದು ಪ್ರಾಬ್ಲಮ್ ಸಬ್ಜೆಕ್ಟ್ ಬರ್ತಾವು, ಅವನ್ನ ಯಾವ ರೀತಿ ಮಾಡಬೇಕು, ಎಕನಾಮಿಕ್ಸ್ ಪಾಸ್ ಯಾವ ರೀತಿ ಆಗಬೇಕು, ಏನು ಸ್ಟ್ರಾಟಜಿ ಆಗಿರಬೇಕು, ಆಮೇಲೆ ಈ ಪ್ರೊಜೆಕ್ಟ್ ಓರಿಯೆಂಟೆಡ್ ಕ್ವಶನ್ಸ್, ಪ್ರೊಜೆಕ್ಟ್ ಪ್ರಾಯೋಗಿಕ ಪ್ರಶ್ನೆಗಳನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಎಲ್ಲವೂ ಕೂಡ ಮುಂಬರುವ ಸೆಷನ್ಗಳಲ್ಲಿ ನೋಡುವಂತಹ ಸಂಪೂರ್ಣ ಕೆಲಸವನ್ನು ನಾನು ಮಾಡ್ತೀನಿ. ಸೊ ಇಲ್ಲಿಗೆ ನನ್ನ ಈ ವಿಡಿಯೋ ಸೆಷನನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮೊಂದಿಗೆ ಕಳೆದಕ್ಕಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.